ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತಾ? ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ, ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬಹುದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ABC ಮಾತ್ರ ಗೊತ್ತು ಅಥವಾ ABC ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಸೈಲೆಂಟ್ ಇ ಕೊನೆಯಲ್ಲಿ ಬಂದಿದೆ. ಇದು ಕೊನೆಯಲ್ಲಿ ಬಂದಿರೋದನ್ನ ಎಲ್ಲ ಕಡೆ ಸೈಲೆಂಟ್ ಮಾಡಬೇಕು, except he, she, we, be, she, he ಇವೆಲ್ಲ ಬಿಟ್ಟು. ಓಕೆ, ಸೊ ಇವೆಲ್ಲ ಕೊನೆಯಲ್ಲಿ ಬಂದಿದೆ. ಇದು ಮಧ್ಯದಲ್ಲಿ ಬಂದಿದೆ ನೋಡಿ, ಇದು ಕೊನೆಯಲ್ಲಿ ಬಂದಿದೆ, ರೈಟ್? ಹಾಗೆ ಇದು ಕೊನೆಯಲ್ಲಿ, ಇದು ಕೊನೆಯಲ್ಲಿ, ರೈಟ್? ಬಟ್ ಎಲ್ಲದು ಕೊನೆಯಲ್ಲಿ ಬಂದರೆ ಮಾತ್ರ ಅಲ್ಲ. ಇಲ್ಲಿ ನೋಡಿ, ಇಲ್ಲಿ ಇ ಇದೆ, ಇಲ್ಲಿ ಇ ಇದೆ, ಇಲ್ಲಿ ಇ ಇದೆ, ಇಲ್ಲಿ ಇ ಇದೆ. ಇದು ಮಧ್ಯದಲ್ಲಿ ಬರುತ್ತೆ. ಮಧ್ಯದಲ್ಲಿ ಅಂದರೆ ಲಾಸ್ಟಿಗೆ, ಲಾಸ್ಟ್ ಒಂದು ಕಾನ್ಸನೆಂಟ್ ಇರುತ್ತೆ, ಒಂದು ವೊವೆಲ್ ಬಂದ್ಬಿಡುತ್ತೆ. ಅಲ್ಲಿ ಕೆಲವು ಕಡೆ, ಎಲ್ಲ ಕಡೆ ಅಲ್ಲ, ಅಲ್ಲಿ ಅದು ಸೈಲೆಂಟ್ ಆಗುತ್ತೆ. ಅದು ಎಲ್ಲೆಲ್ಲಿ ಅಂತ ನಾನು ಹೇಳ್ತೀನಿ. ಈಗ ಇದನ್ನು ನೋಡೋಣ. ಸೊ ಇದು ಯಾವುದು? ಏಜ್. ಓಕೆ, ಸೊ ಏಜ್, ಇದನ್ನು ಏನಂತ ಹೇಳ್ತೀವಿ ನಾವು? Age, AGE, age. ಅದೇ ಬರೀ AG ಇದ್ರೆ ನಾವು ಏನು ಹೇಳಬೇಕು? ಆಗ್. ಬರೀ AG ಇದೆ ಅಂತ ಇಟ್ಕೊಳ್ಳಿ. AG ಇದ್ದಾಗ ಅದು ಆಗ್, AGE ಹಾಕಿದ್ರೆ ಏಜ್. ಓಕೆ, ಸೊ ಇದು ಹಾಗೆ ಬ್ರೀದ್, ಬ್ರೀದ್. ಇದು ಬ್ರಿಡ್ಜ್. ಅಂದ್ರೆ ನಿಮ್ಗೇನೋ DGE ಬಂದಿದೆ, DG ಬಂದ್ರೆ ಅಲ್ಲೂ ಸೈಲೆಂಟ್ ಆಗಿರುತ್ತೆ. Bridge, bridge. Change, change. ಇದು ಕ್ಲೋತ್ಸ್, ಕ್ಲೋತ್ಸ್.
ಕ್ಲೋತ್ಸ್, ಅಲ್ಲಿ ಇ ಇದೆ, ಆದರೆ ಅದನ್ನ ಇನ ಪ್ರೊನೌನ್ಸ್ ಮಾಡೋಕ್ಕಿಲ್ಲ. ಇ ನೀವು ಪ್ರೊನೌನ್ಸ್ ಮಾಡಿದ್ರೆ ಕ್ಲೋದೆಸ್, ಕ್ಲೋದೆಸ್ ಅಥವಾ ಕ್ಲೋಥೆಸ್ ಆಗುತ್ತೆ. ಓಕೆ, ಸೊ ಯಾಕೆಂದ್ರೆ THE ಬಂದಾಗ, ಉದಾಹರಣೆಗೆ ನೀವು THE, ಇದು ದೆಮ್ ಅಂದ್ರೆ ಇಲ್ಲಿ ಎ ಇದೆ, ಇದನ್ನ ಪ್ರೊನೌನ್ಸ್ ಮಾಡ್ತಾ ಇದ್ದೀವಿ, ಬಟ್ ಇಲ್ಲಿ ಪ್ರೊನೌನ್ಸ್ ಮಾಡಲ್ಲ. Clothes, E is silent. Okay, next ಇದು jean, jean, jean. Okay, so ಇದು ನೀವು ಹೇಳಬೇಕಾದ್ರೆ ಅದು ಬರಿಬೇಕಾದ್ರೆ ಈ ಬರೀಲೇಬೇಕು, ಇಲ್ಲ ಅಂದ್ರೆ ಈ ಬರೀದೇ ಇದ್ರೆ ಅದು ಹ್ಯಾಟ್ ಆಗುತ್ತೆ. ಈ ಹಾಕಿದ್ರೇನೆ ಹೇಟ್. ಸೊ ಈನ ಸೈಲೆಂಟ್ ಮಾಡಬೇಕು ಇದರಲ್ಲಿ, ಹೇಟ್, ಹೇಟ್. ಇದು ಈ ಹಾಕ್ಲಿಲ್ಲ ಅಂದ್ರೆ ಇದು ಲಿಕ್ ಆಗುತ್ತೆ, ಬರೀ LIK ಆದ್ರೆ ಲಿಕ್ ಆಗುತ್ತೆ. ಸೊ ಈ ಹಾಕೋದಿಕ್ಕೆ ಲೈಕ್, ಅದು ರೂಲ್ ಇದೆ, ರೂಲ್ ನೆಕ್ಸ್ಟ್ ಹೇಳ್ಕೊಡ್ತೀನಿ. ಹಾಗೆ ಇದು LOVE silent, love. Okay, so ಇದನ್ನ ಇವೆರಡಕ್ಕೂ ಪ್ರೊನೌನ್ಸಿಯೇಷನ್ ಡಿಫರೆನ್ಸ್ ಹೇಳಿ ನೋಡೋಣ, ಯಾರಿಗಾದ್ರೂ ಗೊತ್ತಾ? ಇದೇನು, ಇದೇನು? ಇದು ನಾವು ಹೆಂಗೆ ಪ್ರೊನೌನ್ಸ್ ಮಾಡಬೇಕು, ಇದು ಹೆಂಗೆ ಪ್ರೊನೌನ್ಸ್ ಮಾಡಬೇಕು?
Not love.
ಅದು ನಾವು ಲ ಉ ಲ ಉ ಅಂತ ಪ್ರೊನೌನ್ಸ್ ಲವ್.
ಹಾ,
Low, low,
ಎಲ್ಲ ಒಂದೇ ಥರ ಹೇಳ್ತಾ ಇದ್ದೀರಲ್ವಾ?
ಲ ಉ ಲವ್. ಅವು ಪ್ರೊನೌನ್ಸಿಯೇಷನ್ ಮಾಡ್ತೀವಿ ಸರ್.
ಹಾ.
ಲವ್ಗೆ ಅವು.
ಹಾ, ಇಲ್ಲಿ
ಅ ಪ್ರೊನೌನ್ಸಿಯೇಷನ್ ಮಾಡ್ತೀವಿ ಸರ್.
ಏನ್ ಮಾಡ್ತೀರಾ ನೀವು? ಎರಡು ಒಂದೇ ಥರ ಹೇಳ್ತಿದ್ದೀರಾ, ಎರಡನ್ನೂ ಹೇಳಿ ನೋಡೋಣ. 3 ಸಲ ಹೇಳಿ ಎಲ್ಲರೂ ಅದನ್ನ 3 ಸಲ ಹೇಳಿ. ಆಕ್ಚುಲಿ ಇದು ಪ್ರೊನೌನ್ಸಿಯೇಷನ್ ಟಿಪ್ಪಿಗೆ ನಾನು ಹೇಳ್ತಾ ಇರೋದು, ಸೈಲೆಂಟ್ ಲೆಟರ್ಗೂ ಇದಕ್ಕೇನು ಸಂಬಂಧ ಇಲ್ಲ.
love, love, love.
ಅಲ್ಲ, ಎರಡನ್ನೂ ಇದು ಹೇಳಬೇಕು, ಇದು ಹೇಳಬೇಕು.
ಲವ್.
ಹಾ, ಹೇಳಿ.
ಸರ್, ಕನ್ನಡ ಅಲ್ಲಿ ಲವ್ ಅಂತ ಹೇಳ್ತೀವಿ, ಅದೇ ಇಂಗ್ಲಿಷ್ ಅಲ್ಲಿ ಆದ್ರೆ ಎಫ್ ಸೌಂಡ್ ಬರಬೇಕು.
Exactly, very good. ಯಾರು ಹೇಳಿದ್ದದು? ಶಶಿಕಲಾನ? ಯಾರು ಹೇಳಿದ್ದು ಎಫ್ ಸೌಂಡ್ ಬರಬೇಕು ಅಂದ್ರಲ್ಲ?
ಸರ್, ನಾನೇ sir, Shashi.
Okay, yes, good. ಅಂದ್ರೆ ಎಫ್ ಸೌಂಡ್ ಬರಲೇಬೇಕು ಅಂತಿಲ್ಲ. ಈಗ ನೋಡಿ, ನಾವು ಇದು ಬಂದು ಮ್ಯೂಟ್ ಮಾಡ್ಕೊಳ್ಳಿ, ಎಲ್ಲ ಮ್ಯೂಟ್ ಮಾಡ್ಕೊಳ್ಳಿ, ಎಲ್ಲ ಮ್ಯೂಟ್ ಮಾಡ್ಕೊಳ್ಳಿ. ಇದು ಬಂದು ನಿಮಗೆ ಸ್ವರ, like love, love, love. So love love, ಕನ್ನಡದಲ್ಲಿ ಲವ್ ಅನ್ನಕ್ಕೆ ಲೌಕಿಕ, ಲೌಕಿಕ ಅನ್ನೋದು ಪದ. ಸೊ ಲೌಕಿಕ. ಸೊ ಲವ್ ಅನ್ಬೇಕಾದ್ರೆ ನಾವು ಕನ್ನಡದಲ್ಲಿ ಲವ್ ಅನ್ಬೇಕಾದ್ರೆ ನಮ್ಮ ಬಾಯಿ ನೋಡಿ, ಬಾಯಿಯ ಆಕಾರ, ನಮ್ಮ ತುಟಿ ಆಕಾರ ಉ ಅಂತ ಬರ್ತದೆ, ಹಿಂಗೆ ಬರುತ್ತೆ ಲವ್ ಉ. ಬಟ್ ನೀವು ಇದನ್ನು ಇಂಗ್ಲೀಷಲ್ಲಿ LOVE love ಹೇಳಬೇಕಾದ್ರೆ ಲವ್, ಈ ನಮ್ಮ ಕೆಳಗಡೆ ತುಟಿ ಒಳಗೋಗುತ್ತೆ, ಲವ್. ಇಂಗ್ಲೀಷಲ್ಲಿ ವಿ ನಾನು ಹೇಳಿದ್ದೀನಿ ಅಂತ ಅನ್ಕೋತೀನಿ, ಡಬ್ಲ್ಯೂ ಮತ್ತೆ ವಿ ಪ್ರೊನೌನ್ಸ್ ಮಾಡಬೇಕಾದ್ರೆ ಅದು ಕನ್ನಡಕ್ಕೆ ನಮಗೇನು ಅಷ್ಟೇ ನಾವು ತಲೆ ಕೆಡಿಸ್ಕೋಬೇಕಾಗಿಲ್ಲ, because ಅದೇನು ತುಂಬ ಡಿಫ್ರೆನ್ಸ್ ಏನಿರಲ್ಲ. ಬಟ್ ಆ್ಯಕ್ಚುಯಲ್ ಪ್ರೊನೌನ್ಸಿಯೇಷನ್ ಬಂದು ನಾವು ಡಬ್ಲ್ಯೂ ಹೇಳಬೇಕಾದ್ರೆ ನಾವು ಈ ಥರ ಹೇಳ್ತೀವಿ, ವ ವ ವಾಟರ್, ವಾಟರ್, what, veil. ಅದೇ ವಿ ಹೇಳಬೇಕಾದ್ರೆ ನಮ್ಮ ಕೆಳಗಡೆ ತುಟಿ ಮಾತ್ರ ಒಳಗೋಗುತ್ತೆ. ನಮ್ಮ ತುಟಿ ಆಕಾರ ವ್ಯಾನ್, ಈಗ van, van, whale, was, vampire. But ನಾವು ಡಬ್ಲ್ಯೂ ಹೇಳಬೇಕಾದ್ರೆ ವಾಟರ್, ವೇರ್, ಸೊ ತುಟಿ ರೌಂಡ್ ಆಗುತ್ತೆ. ಅದು ಯಾರು ಜಾಸ್ತಿ ಗಮನಿಸಲ್ಲ, ಅದರ ಅವಶ್ಯಕತೆನೂ ಇಲ್ಲ. ಬಟ್ ಫಾರಿನರ್ಸ್ ಅವರು ಸರಿಯಾದ ಉಚ್ಚಾರಣೆ, ಅವರು ಡಬ್ಲ್ಯೂ, ಅದಕ್ಕೋಸ್ಕರ ಇದಕ್ಕೆ ಬೇರೆ ಸೌಂಡ್ ಇದೆ, ಇದಕ್ಕೆ ಬೇರೆ ಸೌಂಡ್ ಇದೆ ಹೇಳಬೇಕಾದ್ರೆ. ಅದೇ ಥರ ಇಂಗ್ಲೀಷಲ್ಲಿ ಇದನ್ನ ನಾವು ವ ಅಂತ ಹೇಳಬೇಕಾದ್ರೆ ಆ ಎಫ್ ಸೌಂಡ್ ಬರಬೇಕು. ನಾವು ಈ ಥರ ಮಾಡಬಾರ್ದು, ಉ ಅಂತ ಮಾಡಬಾರ್ದು, ಲವ್ ಅಂತ ಹೇಳಂಗಿಲ್ಲ, ಲವ್, ಲವ್. ಅದೇ ಥರ ಈಗ ಗ್ರೇವ್, ಇಲ್ಲಿ ವಿ ಇದೆಯಲ್ವಾ, ಗ್ರೇವ್, ಆಮೇಲೆ ಗೇವ್, ಗೇವ್, ಇಲ್ಲಿ ಡ್ರೈವ್, ಡ್ರೈವ್, ಡ್ರೈವು ಅಂತ ಹೇಳಂಗಿಲ್ಲ, ಇದನ್ನ ಗೇವು, ಗ್ರೇವು ಅಂತ ಹೇಳಂಗಿಲ್ಲ. Okay, so that's how it work. Pronunciation tips ಅಷ್ಟೇ, ನೀವೇನು ಅದನ್ನೇ ಫಾಲೋ ಮಾಡ್ಬೇಕಂತ ಏನಿಲ್ಲ. ಇಟ್ಸ್ ನೀವು ಅದನ್ನು ಕರೆಕ್ಟಾಗಿ ವಿ ಸೌಂಡನ್ನ ವ ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ. ಓಕೆ, ನಾವು ಇದೇನಿದು ಪ್ಲೀಸ್, ಇದು ಹೇಗೆ ಹೇಳ್ತೀರಾ? How do pronounce this? ನಾನು ಹೇಳ್ಕೊಟ್ಟಿದ್ದೀನಿ ಅನ್ಸುತ್ತೆ ಒಂದ್ಸಲ.
Vegetable.
It's vegetable.
Vegetable.
Yes, vegetable. ಇಲ್ಲಿ ನಿಮಗೆ ಈ ಸೈಲೆಂಟ್ ಆಗಿರುತ್ತೆ, ಇಲ್ಲೂ ಸೈಲೆಂಟ್ ಆಗಿರುತ್ತೆ, ಇಲ್ಲೂ ಸೈಲೆಂಟ್ ಆಗಿರುತ್ತೆ. ಓಕೆ, ಸೊ ಇಲ್ಲಿ ನಾವು ಟೇಬಲ್ ಅನ್ನೋದನ್ನ ಟೇಬಲ್ ಅಂತ ಎಲ್ಲಿ ಹೇಳ್ತೀವಿ ಅಂತ ಹೇಳಿದ್ರೆ ಅದು ಟೇಬಲ್ ಆಗಿದ್ದಾಗ ಮಾತ್ರ. ಟೇಬಲ್ ಅಂದ್ರೆ ಏನು? ಮೇಜು, ಮೇಜು ಅಥವಾ ಟೈಮ್ ಟೇಬಲ್. ಟೇಬಲ್ ಅಂದ್ರೆ ಇದು ಟೇಬಲ್ ಅಲ್ವಾ, ನಾವು ಈ ಥರ ಏನಾದರೂ ಮಾಡಿದ್ರೆ. So this is a table. Okay, arithmetic, <coughs> mathematics ಅಲ್ಲಿ ಇದು ಟೇಬಲ್. ಆ ಟೇಬಲ್ ಮತ್ತೆ ಮೇಜು ಇದಕ್ಕೆ ಬಂದಾಗ ಮಾತ್ರ ನಾವು ಟೇಬಲ್ ಅಂತ ಹೇಳ್ತೀವಿ ಹೊರತು ಈಗ ಯಾವುದಾದ್ರೂ ಪದದ ಜೊತೆ ಟೇಬಲ್ ಸೇರ್ಕೊಂಡಿದ್ರೆ ಅದನ್ನ ಟೇಬಲ್ ಅಂತ ಹೇಳೋದಿಲ್ಲ. ಇದು ನೆನಪಲ್ಲಿ ಇಟ್ಕೊಳ್ಳಿ, ಅದನ್ನ ಟೇಬಲ್ ಅಂತ ಹೇಳೋದಿಲ್ಲ, ಅದನ್ನ ಟಿಬಲ್ ಅಂತ ಹೇಳ್ತೀವಿ. ಉದಾಹರಣೆಗೆ ಇದು ವೆಜಿಟೇಬಲ್, ವೆಜಿಟೇಬಲ್. ಹಾಗೆ ಇದನ್ನ ಸೂಟೇಬಲ್ ಅಂತ ಹೇಳಲ್ಲ. ಟೇಬಲ್ ಅನ್ನೋದನ್ನ ಟೇಬಲಿಗೆ ಮಾತ್ರ ಹೇಳ್ತೀವಿ, ಟೇಬಲ್. ಇದನ್ನ ಸೂಟೇಬಲ್ ಅಂತ ಹೇಳಲ್ಲ, it's suitable, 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 suitable ಅಲ್ಲ, ಸೂಟಬಲ್. ಓಕೆ, ಸೂಟಬಲ್. ಈ ಟಾನ ಟಾ ಅಂತ ಹೇಳ್ಬಾರ್ದು, ಸಣ್ಣ ಟ ಹೇಳ್ಬೇಕು. ಸೂಟಬಲ್, ಸೂಟಬಲ್, ಸೂಟಬಲ್ ಅಲ್ಲ, ಸೂಟಬಲ್, ಸೂಟಬಲ್. ಓಕೆ, ಹಾಗೆ ನಾವು this is hope.
This correct pronunciation. ತುಂಬ ಜನ 70 to 80% ಜನ ಇದನ್ನ ತಪ್ಪಾಗಿ ಹೇಳ್ತಾರೆ, ವೆಜಿಟೇಬಲ್ ಅಂತ ಹೇಳ್ತಾರೆ, which is not necessary. ಯಾಕೆ ಹೇಳಬೇಕು ಒಂದು ಎಕ್ಸ್ಟ್ರಾ ಅಕ್ಷರನ ಯಾಕೆ ಹೇಳಬೇಕು? ಈಗ ವೆನ್ಸ್ಡೇ, ವೆನ್ಸ್ಡೇ ಅಂತ ನಾನು ಹೇಳಿದೆ, ವೆಡ್ನಸ್ಡೇ ಅಂತ ಯಾಕೆ ಹೇಳ್ಬೇಕು ನಾವು? When it's easy to say Wednesday, why do you want to make it more complicated? Like Wednesday ಯಾಕೆ ಹೇಳಬೇಕು? ನೀವು ವೆನ್ಸ್ಡೇ ಅಂತ ನಿಮಗೆ ಆಪ್ಷನ್ ಇರ್ಬೇಕಾದ್ರೆ ನೀವು ವೆಡ್ನಸ್ಡೇ ಅಂತ ಯಾಕೆ ಒದ್ದಾಡ್ಕೊಂಡು ಹೇಳಬೇಕು? ವೆಡ್ನಸ್ಡೇ ಅಲ್ಲಿ ಎರಡು ಅಕ್ಷರ ಜಾಸ್ತಿ ಆಗಿಲ್ವಾ? ಹಾಗೆ ಇದು ವೆಜಿಟೇಬಲ್ ಅಂತ ಹೇಳೋದ್ರ ಬದಲು ಅದು ವೆಜಿಟೇಬಲ್, ಅದರ ಸರಿಯಾದ ಉಚ್ಚಾರಣೆ ಬಂದು ವೆಜಿಟೇಬಲ್. ಹಾಗಾಗಿ ಇಲ್ಲಿ ಒಂದು ಇ ಇಲ್ಲ ಅಂದ್ರೆ ಅದು ಗ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಇ ಹಾಕಿದ್ದಾರೆ. ಸೊ ಅದು ಗೊತ್ತಾಗುತ್ತೆ ಮುಂದೆ ರೂಲ್ಸ್ ನಿಮಗೆ. ನಾವು this is hope. Okay, so this is drive, drive. ಇದು ಗೇವ್, ಗೇವ್. ನಮ್ಮ ಕೆಳಗಡೆ ತುಟಿ ಒಳಗೆ ಹೋಗ್ಬೇಕು. ಗೇವ್, ಗೇವ್, ಉ ಹಿಂಗೆ ಬರಬಾರ್ದು. ಇದು ರೈಟ್, ರೈಟ್. ರೈಟ್ ಅಲ್ಲಿ ಡಬ್ಲ್ಯೂ ಸೈಲೆಂಟ್ ಆಗಿರುತ್ತೆ ಅಲ್ವಾ? Because WR ಅನ್ನೋದು it is a, what is it? ಏನದು WR ಅನ್ನೋದು ಏನು? ಅದಕ್ಕೊಂದು ಪದ ಇದೆ, ಏನಂತ ಕರಿಬೋದು ನಾವು ಅದನ್ನ? What actually WR is? OU ಬಂದಾಗ ಏನದು? OU
ಔ ಔ.
ಅಲ್ಲ ಅಲ್ಲ, OU ಅನ್ನೋದು ಏನು ಅಂತ ನಾನು ಕೇಳ್ತಾ ಇರೋದು. ಅದಕ್ಕೊಂದು ಪದ ಇದೆ, ನಾವು ಫೋನೋಗ್ರಾಮ್. OU ಅನ್ನೋದು ಫೋನೋಗ್ರಾಮ್. ಹಾಗೆ ಇದು WR ಅಂದ್ರೆ ಏನು?
ಔ ಔ.
WR ಅವು ಹೆಂಗಪ್ಪ ಆಗುತ್ತೆ? WR ಅನ್ನೋದು ಯಾವುದ್ರಲ್ಲಿ ನಾವು ಕಲ್ತಿದ್ದೀವಿ, ಏನದು? It is a digraph. It is a digraph. ಎರಡು ಅಕ್ಷರ ಒಂದು ಶಬ್ದ ಅಲ್ವಾ? ಓಕೆ,
ಆರ್ ಕೊಡೋದು.
ಹಾಂ, ನಾವು ಇದು ಸೈಟ್, ಸೈಟ್. ಓಕೆ, ರೈಟ್. ಇದು ಗ್ರೇವ್. ಸೊ ಇಲ್ಲಿ ಈ ಇರೋದ್ರಿಂದನೇ ಇದನ್ನ ನಾವು ಗ್ರೇವ್ ಅಂತ ಹೇಳೋದು. ಈ ಇಲ್ಲ ಅಂದ್ರೆ ಒಂದು ವೇಳೆ ಗ್ರಾವ್ ಅಂತ ಹೇಳಬೇಕು. Gravity, gravity, gravity. ಇದು ಬೈಟ್, ಬೈಟ್ ಆಗಿದೆಯಲ್ಲ ನೆಕ್ಸ್ಟ್. ಓಕೆ, ಸೊ ಇದು ಈ ಇಲ್ಲ ಅಂದ್ರೆ ಈನ ನಾವು ಹಾಕ್ಲಿಲ್ಲ ಅಂತ ಇಟ್ಕೊಳ್ಳಿ, ಅವಾಗ ಏನಾಗುತ್ತೆ? ಅದು ಹಿಡ್ ಆಗುತ್ತೆ. ಈ ಹಾಕೋದಕ್ಕೆ ಅದು ಹೈಡ್ ಆಗೋದು, ಹೈಡ್. ಇದು ನೋಡಿ, ಫೋನೋಗ್ರಾಮ್ಸ್ ಎಲ್ಲ ಬಂದಿದೆ. IRE phonogram ಬಂದಿದೆ. IRE ಬಂದಾಗ ಏನು ಹೇಳಬೇಕು? ಆಯ. ಬಟ್ ಸ್ಟಿಲ್ ಇದು ಸೈಲೆಂಟ್ ಆಗಿರುತ್ತೆ. ಡಿ ಝಾಯ್, ಅಥವಾ ನೀವು ಡಿಸೈರ್ ಅಂತಲೇ ಹೇಳ್ಬೋದು.
ಡಿ ಝೆಡ್ ಹಾಕೊಳ್ಳಿ ಇಲ್ಲಿ. ಎಸ್ ಬದಲು ಝೆಡ್ ಹಾಕೋಬೇಕು. ಡಿಸೈರ್. ಇದು ಎಕ್ಸೈಟ್, ಎಕ್ಸೈಟ್, ಎಕ್ಸೈಟ್. ಇದು ಕೈಟ್. ಓಕೆ, ಸೊ ಇಲ್ಲೆಲ್ಲ ನೀವು ಸೈಲೆಂಟ್ ಮಾಡಬೇಕು. ಇದು ಮೇಕ್. ಈ ಇಲ್ಲ ಅಂದ್ರೆ ಏನಾಗುತ್ತೆ? ಮ್ಯಾಕ್ ಆಗುತ್ತೆ. ಇದು ನೇಮ್. ಈ ಇಲ್ಲ ಅಂದ್ರೆ ಅದೇನಾಗುತ್ತೆ? ನ್ಯಾಮ್ ಆಗುತ್ತೆ. ಓಕೆ, ನಾ ಹಾಂ ಇಲ್ಲಿ ನೋಡಿ, ನಿಮಗೆ ED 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 ಬಂದಿದೆ. ಸೊ ಇ ಡಿನೂ ಒಂದು ಫೋನೋಗ್ರಾಮ್ ಅಂತ ನಾನು ಹೇಳಿ ಅದನ್ನು ನಾನು ನಿಮಗೆ ಸಪರೇಟಾಗಿ ಹೇಳ್ಕೊಟ್ಟಿದ್ದೀನಿ, ರೈಟ್? ಸೊ ಇ ಡಿ ಕೊನೆಯಲ್ಲಿ ಬಂದಿದೆ. ಕೊನೆಯಲ್ಲಿ ಬಂದರೆ ಬಟ್ ದೊಡ್ಡ ಪದ ನೀವು ಒಂದೇ, ಈಗ ಉದಾಹರಣೆಗೆ fed, FED, FED ಬಂದರೆ ಫೆಡ್ ಅಂತಲೇ ಹೇಳಬೇಕು. LED ಬಂತು ಅಂದರೆ ಇಲ್ಲಿ ಸೈಲೆಂಟ್ ಆಗಲ್ಲ. ಬಟ್ ಈ ಥರ ದೊಡ್ಡ ಪದಗಳಲ್ಲಿ ಸೈಲೆಂಟ್ ಆಗುತ್ತೆ. ನಾಲ್ಕಕ್ಕಿಂತ ಅಕ್ಷರ ಜಾಸ್ತಿ ಇರಬೇಕು. ಮೂರಕ್ಕಿಂತ ಜಾಸ್ತಿ ಅಕ್ಷರ ಇದ್ದರೆ ಅದೇನಾಗುತ್ತೆ? ಕೆಲವು ಪದದಲ್ಲಿ ನಿಮಗೆ ಇ ಡಿ ಸೈಲೆಂಟ್ ಆಗುತ್ತೆ. ಸೊ ಪುಲ್ಡ್, which means ಅದೇ ನೀವು LLED ಅಥವಾ SHED ಅಥವಾ ಲಾಸ್ಟಿಗೆ RMED ಅಥವಾ NED, ಈ ಕಾಂಬಿನೇಷನಲ್ಲಿ ಏನಾಗುತ್ತೆ? ಲಾಸ್ಟಿಗೆ ಇ ಸೈಲೆಂಟ್ ಆಗುತ್ತೆ. ಇಲ್ಲಿ ನಾವು ಇದನ್ನು ಪುಲ್ಲೆಡ್ ಪುಲ್ಲೆಡ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಇಲ್ಲಿ ಲೆಡ್ ಅಂತ ಹೇಳಬೇಕು. ಯಾಕೆಂದರೆ ಇದು ಬರೀ LED ಮಾತ್ರ ಇರೋದು. ಅದಕ್ಕೆ ನಾವು ಅದನ್ನು ಇಲ್ಲಿ ಈ ಸೈಲೆಂಟ್ ಆಗಲ್ಲ, ಇಲ್ಲಿ ಸೈಲೆಂಟ್ ಆಗುತ್ತೆ. This becomes pulled. ಇದು ಆಲ್ರೆಡಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ, ರೈಟ್? ಈ ಫೋನೋಗ್ರಾಮ್ಸಲ್ಲೇ ಬರುತ್ತೆ ಇ ಡಿ. ಇ ಡಿ ಬಂದಾಗ ಯಾವ ಥರ ಹೇಳಬೇಕು? ಒಂದು ಎಡ್ ಅಂತ ಹೇಳಬೇಕು, ಇಲ್ಲ ಒಂದು ಬರೀ ಡ್ ಈ ಥರ ಹೇಳಬೇಕು, ಇಲ್ಲ ಅಂದರೆ ಟಿ ಸೌಂಡ್ ಹಾಕಬೇಕು. ಟಿ ಸೌಂಡ್ ಎಲ್ಲಿ ಹಾಕಬೇಕು? ಇಲ್ಲಿ ಟಿ ಸೌಂಡ್ ಹಾಕಬೇಕು. ಓಕೆ, ಇದು ಕಿಲ್ಡ್, ಕಿಲ್ಡ್. ಓಕೆ, ಇದು ಮಿಲ್ಡ್, ಇದು ಫಿಲ್ಡ್, ಇದು ಚಿಲ್ಡ್, ಇದು ಸ್ಕಿಲ್ಡ್, ಸ್ಕಿಲ್ಡ್. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ SHED ಇದೆ. SHED, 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 SHED ಇದೆ. ಆದರೆ ಬರೀ ನಿಮ್ಗೆ SHED ಒಂದೇ ಪದ ಅಂತ ಇಟ್ಕೊಳ್ಳಿ. SHED ಇದೊಂದು ಪದ, SHED ಅನ್ನೋದು ಒಂದು ಪದ. ಶೆಡ್, ಮನೆ, ಶೆಡ್, ಶೆಡ್ ಅಂತ ಇಟ್ಕೊಳ್ಳಿ. ಅದಕ್ಕೆ ನಾವು ಶೆಡ್ ಅಂತ ಹೇಳಬೇಕು, ಈ ಹಾಕ್ಬೇಕಲ್ಲಿ, ಶ ಎ ಡ್, ಶೆಡ್. ಬಟ್ ಇಲ್ಲಿ ನಿಮಗೆ ಒಂದು ಪದದ ಜೊತೆಯಲ್ಲಿ SHED, ಒಂದು ಪದದಲ್ಲಿ SH ಬಂತು ಅಂದರೆ SH ಬಿಟ್ಟು ಬೇರೆ ಯಾವುದಾದ್ರು ಅಕ್ಷರ ಇದ್ದರೆ, ಸೊ ಇಲ್ಲಿ SH ಬಿಟ್ಟು PU ಇದೆ, SH ಬಿಟ್ಟು CR ಇದೆ, ಇಲ್ಲಿ RU ಇದೆ, ಇಲ್ಲಿ BRU ಇದೆ. ಹಾಗಾಗಿ ಅದನ್ನು ನಾವು ಬ್ರಷೆಡ್ ಅಂತ ಹೇಳೋಕ್ಕಾಗಲ್ಲ, ಬ್ರಷ್ಡ್ ಅಂತಲೂ ಹೇಳೋಕ್ಕಾಗಲ್ಲ. ಅದನ್ನು ನಾವೇನು ಮಾಡಬೇಕು? ಇದನ್ನು ಈ ಡಿನ ನಾವು ಟಿ ಮಾಡಬೇಕು.
ಡಿನ ಟಿ ಮಾಡಬೇಕು ಹೇಳಬೇಕಾದ್ರೆ. ಪುಸ್ಟ್, ಬ್ರಸ್ಟ್ ಆ ಥರ. ಈಗ ಇದೇನಾಗುತ್ತೆ? ಪು, ಶ ಹಾಕೊಳ್ಳಿ, ಆಮೇಲೆ ಟ ಹಾಕೊಳ್ಳಿ. ಪುಸ್ಟ್, ಪುಸ್ಟ್, ಪುಷ್ಡ್ ಅಂತ ಹೇಳಂಗಿಲ್ಲ, ಪುಸ್ಟ್, ಪುಸ್ಟ್. ಓಕೆ, ಸೊ ಹಾಗೆ ಇದನ್ನ ಕ್ರಸ್ಟ್, ಕ್ರಸ್ಟ್, ಅದು ಹಾಗೆ ಬರೋದು. ಕ್ರಸ್ಟ್, ಕ್ರಶ್ಡ್, ಕ್ರಶ್ಡ್ ಅಲ್ಲ. ನಮ್ಮ ಶ ಮತ್ತು ಡ ಒಟ್ಟೊಟ್ಟಿಗೆ ಹೇಳೋಕೆ ಕಷ್ಟ ಆಗುತ್ತೆ. ಹಾಗಾಗಿ ಅದನ್ನ ಏನು ಮಾಡ್ತಾರೆ ಅಂತ ಅವರು ಆ್ಯಡ್ ಮಾಡ್ತಾರೆ. Crust, pushed, rust, brust, hushed. So ಇದು ಹೇಳೋಕ್ಕೂ ಈಸಿ ಆಗುತ್ತೆ, ರೈಟ್? ಇದನ್ನ pushed, pushed, crushed, rushed, brushed ಅಂತ ಹೇಳೋದಕ್ಕಿಂತ ಪುಸ್ಟ್, ಕ್ರಸ್ಟ್ ಅದು ಸಾಫ್ಟ್ ಆಗಿರುತ್ತೆ ಹೇಳೋಕ್ಕೆ. ಓಕೆ, ನಾವು ರಶ್ಡ್, ರಸ್ಟ್, ಇದು ಬ್ರ, ಹಾಗೆ ಟಾ ಒತ್ತು ಕೊಡ್ಬೇಕು ಇದಕ್ಕೆ, ಬ್ರಸ್ಟ್. ಓಕೆ, ಹಸ್ಟ್, ಹಸ್ಟ್. ಇಲ್ಲಿ ನೀವು ದೊಡ್ಡ ಶಾ ಹಾಕೊಳ್ಳಿ, ಸಣ್ಣ ಶಾ ಹಾಕೊಳ್ಳಿ, ಅದೇನು ಪ್ರಾಬ್ಲಮ್ ಇಲ್ಲ. ಇದು leaned, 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 leaned. Okay, ನಾವು ಇದು ಹಾಗೆ MED ಬಂದಿದೆ ನೋಡಿ. MED ನೀವು ಫಸ್ಟಿಗೆ ಬಂತು ಅಂದರೆ, ಮಧ್ಯದಲ್ಲಿ ಬಂತು ಅಂದರೆ ಓಕೆ, MED ಲಾಸ್ಟಿಗೆ ಬಂತು ಅಂತ ಹೇಳಿದ್ರೆ ಅದನ್ನ ಈ ಸೈಲೆಂಟ್ ಮಾಡಿ ಬರೀ ಮ್ ಡ್ ಅಂತ ಹೇಳಬೇಕು. ಈಗ MED ಬಂತ, MED, MED medical, MED, MEDICAL medical ಆಗುತ್ತೆ, ಮೆ ಅಂತಲೇ ಹೇಳಬೇಕು ಅದನ್ನ. ಬಟ್ ಇಲ್ಲಿ ಬಂದಿರೋದ್ರಿಂದ ಈ ಎಮ್ ಆದಮೇಲೆ ಇ ಆದಮೇಲೆ ಡಿ ಕೊನೆಯಲ್ಲಿ ಬಂದಿರೋದ್ರಿಂದ ಅದನ್ನ ನೀವು ಮ್ಡ್ ಅಂತಲೇ ಹೇಳಬೇಕು. ಸೊ ಇಲ್ಲೇನಾಗುತ್ತೆ? ಸೀಮ್ಡ್, ಸೀಮ್ಡ್. ಇದನ್ನ ಹೆಂಗೆ ಹೇಳ್ಬೋದು? ಸೀಮ್ಡ್ ಈ ಥರ ಹೇಳಿ. ಮ ಕೆಳಗೆ ಸೀಮ್, ಇಲ್ಲಿ ಕೆಳಗಡೆ ಡಾ ಹಾಕಿ, ಅವಾಗ ಏನಾಗುತ್ತೆ? ಸೀಮ್ಡ್, ಸೀಮ್ಡ್. ಓಕೆ, ನೆಕ್ಸ್ಟ್ ಹಾಗೆ ಬ್ಲೂ, ಬ್ಲೂ ಹೇಳಬೇಕು, ಮ್ silent D, seem silent E D. So blue, blue, ಈ ಎಮ್ ಹಾಕೊಳ್ಳಿ, ಆಮೇಲೆ ಡಿ ಡೈರೆಕ್ಟ್, ಡಿನ ಇಲ್ಲಿ ಹಾಕಿದ್ರಾಯ್ತು. ಸೊ ಅದೇನಾಗುತ್ತೆ? ಬ್ಲೂಮ್ಡ್, ಬ್ಲೂಮ್ಡ್. ಹಾಗೆ ಇದು ಸೇಮ್ ಗ್ಲೂ, ಗ್ಲೂ ಹಾಕೊಳ್ಳಿ, ಗ್ಲೂ, ಈ ಎಮ್ನ ಇಲ್ಲಿ ಹಾಕೊಳ್ಳೋದು ಆಮೇಲೆ ಇ ಸೈಲೆಂಟ್, ಈ ಡಿ ಇಲ್ಲಿ ಹಾಕೋಬೇಕು. ಅವಾಗ ಏನಾಗುತ್ತೆ ಅದು? ಗ್ಲೂಮ್ಡ್, ಗ್ಲೂಮ್ಡ್. ಓಕೆ, ನೆಕ್ಸ್ಟ್ ಹಾಗೆ ಇದು ಹಾರ್ಮ್ಡ್, ಆರ್ ಸೈಲೆಂಟ್ ಮಾಡ್ಕೊಳ್ಳಿ ಇಲ್ಲಿ, ಅವಾಗಲೇ ನಮಗೆ ಈಸಿ ಆಗೋದು. ಆರ್ ಸೈಲೆಂಟ್ ಮಾಡಬೇಕು. ಎ ಆರ್ ಅಂತ ಬಂದಾಗ ಮಧ್ಯದಲ್ಲಿ ಬಂತು ಅಂದರೆ ಆರ್ ಸೈಲೆಂಟ್ ಮಾಡೋದು ಬೆಟರ್. ನಾನು ಮೊದಲೇ ಹೇಳಿದ್ದೀನಿ ನಿಮಗೆ ಆರ್ ಸೈಲೆಂಟ್ ಮಾಡ್ಕೊಳ್ಳಿ ಅಂತ. ಮಾಡ್ಕೋಬೇಕು ಅನ್ನೋ ಕಡ್ಡಾಯ ಇಲ್ಲ, ಮಾಡಿದ್ರೆ ಪ್ರೊನೌನ್ಸಿಯೇಷನ್ ಈಸಿ ಆಗುತ್ತೆ. ಫಾರಿನರ್ಸ್ ಎಲ್ಲ ಹಾಗೆ ಮಾಡೋದು, they don't pronounce R. Harm, Harmed, harmed ಅಲ್ಲ. ಓಕೆ, ಸೊ ಇದನ್ನ ಇಲ್ಲಿ ಜಾಗನೇ ಇಲ್ದಂಗೆ ಆಗೋಯ್ತಲ್ಲ. ಸೊ ಆರ್ ಪ್ರೊನೌನ್ಸಿಯೇಷನ್ ಯಾಕೆ ನಾವು ಆರ್ನ ಯಾಕೆ ಸೈಲೆಂಟ್ ಮಾಡಬೇಕು ಕೆಲವು ಕಡೆ ಅಂತ ಹೇಳಿದ್ರೆ, how do you pronounce this? A L A R. ಇದು ಹೆಂಗೆ ಪ್ರೊನೌನ್ಸ್ ಮಾಡ್ತೀವಿ? ಸಾರಿ, ಇದು ಹೇಗೆ ಪ್ರೊನೌನ್ಸ್ ಮಾಡ್ತೀವಿ? ALARM. ಬೆಳಗ್ಗೆ ಎಲ್ಲರೂ ಅಲಾರ್ಮ್ ಇಟ್ಕೊಳ್ತೀರಲ್ಲ, ಹೆಂಗೆ ಅದನ್ನ ಹೆಂಗೆ ಏನು ಪ್ರೊನೌನ್ಸ್ ಮಾಡ್ತೀರಾ? ಬೆಳಗ್ಗೆ ಅಲಾರ್ಮ್ ಇಟ್ಕೊಂಡು ಎಲ್ಲರೂ ಎದ್ದೇಳ್ತೀರಲ್ವಾ? How do you say that?
Alarm.
ಹಾಂ, alarm,
Alarm.
Alarm. Alarm.
Alarm, alarm. Okay, alarm, alarm, alarm. So Ram ಅಂತ ಹೇಳಕ್ಕೆ RAM ಬೇಡವಾ? ಅಥವಾ ರಮ್ ಅಂತ ಹೇಳಕ್ಕೆ RUM ಬೇಡವಾ? ನೀವು ರಮ್ ಅಂತ ಹೇಳಬೇಕು ಅಂದ್ರೆ this is rum, Ram ಅಂತ ಹೇಳ್ಬೇಕಂದ್ರೆ this is Ram ಅಥವಾ ರ್ಯಾಮ್. ಅಲ್ಲಿ ಇಲ್ವಲ್ಲ, ಆರ್ ಆದ್ಮೇಲೆ ಏನೂ ಇಲ್ಲ, ಆರ್ ಆದ್ಮೇಲೆ ಡೈರೆಕ್ಟ್ ಆಗಿ ಎಂ ಇದೆ ನಿಮಗೆ. ಸೊ ನಮಗೆ ರ್ಮ್ ಅಂತ ಹೇಳಕ್ ಕಷ್ಟ ಆಗುತ್ತೆ, ಅದಕ್ಕೆ ಆರ್ ಸೈಲೆಂಟ್ ಮಾಡ್ತಾರೆ ಅವರು. ಆರ್ ಆದ್ಮೇಲೆ ಎಂ ಬಂತು ಅಂದ್ರೆ ಆರ್ ಸೈಲೆಂಟ್ ಮಾಡ್ತಾರೆ. Harm, warm, alarm. Okay, so ಹಾಗಾಗಿ ಎಂ ಮುಂದೆ, ಎಮ್ಗಿಂತ ಹಿಂದೆ ನಿಮಗೆ ಆರ್ ಬಂತು ಅಂದ್ರೆ it's better to silent. Farm, farmer, farmer ಅಂತ ಹೇಳೋದನ್ನ ನಾವು ಫಾರ್ಮರ್ ಅಂತ ಹೇಳಿದ್ರು ಸಾಕು. ಫಾರ್ಮರ್ ಅಲ್ಲಿ ನಿಮಗೆ ಈ ಆರ್ ಆಮೇಲೆ ಕೊನೆಗಿದೆ, ಹಾಗಾಗಿ ಅದು ನಿಮಗೆ ಸಪೋರ್ಟ್ ಮಾಡುತ್ತೆ. ಫಾರ್ಮರ್, ಅದನ್ನ ಫಾರ್ಮರ್ ಅಂತ ಹೇಳಿದ್ರು ಓಕೆ. ಬಟ್ ಅಲಾರ್ಮ್ನ ನೀವು ಅಲಾರಮ್ ಅಂತ ಹೇಳಂಗಿಲ್ಲ, ಅಲಾರ್ಮ್. ಓಕೆ, ಸೊ ಹಾಗೆ ಇದು ಫಾರ್ಮ್ಡ್, ಫಾ, ಆರ್ ಸೈಲೆಂಟ್ ಮಾಡ್ಕೊಳ್ಳಿ, ಇ ಸೈಲೆಂಟ್ ಮಾಡ್ಕೊಳ್ಳಿ, formed. Okay, formed, formed, formed ಆಯ್ತಾ? ಹಾಗೆ ಇದು ಗ್ರೂಮ್ಡ್, ಗ್ರೂಮ್ಡ್, ಗ್ರೂಮ್ಡ್. ಹಾಗೆ ಎಸ್, ಎಂ ಆಯ್ತು. ಎಂ ಆದ್ಮೇಲೆ ಎನ್ ಆದ್ಮೇಲೆನು ನಿಮಗೆ ಪದ ಎನ್ ಅಲ್ಲಿ ಎಂಡ್ ಆಯ್ತು ಅಂದ್ರೆ ಆಕ್ಚುಲಿ ಇದೆಲ್ಲ ಏನ್ ಗೊತ್ತಾ, ಇದು ಪಾಸ್ಟ್ ಟೆನ್ಸ್. ಇದು ಹಾರ್ಮ್ ಅನ್ನೋದ್ರದ್ದು ಪಾಸ್ಟ್ ಟೆನ್ಸ್ ಹಾರ್ಮ್ಡ್, ಹಾರ್ಮ್ ಅನ್ನೋದ್ರ ಪಾಸ್ಟ್ ಟೆನ್ಸ್ ಹಾರ್ಮ್ಡ್, ಫಾರ್ಮ್ ಅನ್ನೋದ್ರ ಪಾಸ್ಟ್ ಟೆನ್ಸ್ ಫಾರ್ಮ್ಡ್, ಇಡಿ ಸೇರುತ್ತೆ. ಹಾಗೆ ಇದು ಲರ್ನ್, ಲರ್ನ್ ಅನ್ನೋದು ಲರ್ನ್ ಕಲಿಯೋದು, ಕಲ್ತೆ, I learned, I learn to speak. Okay, warn, warn ಅಂದ್ರೆ ವಾರ್ನಿಂಗ್ ಕೊಡೋದು, ರೈಟ್? ಸೊ ವಾರ್ನ್ ಅನ್ನೋದು ಪದ, ಅದರ ಪಾಸ್ಟ್ ಟೆನ್ಸ್ ಇಡಿ, ವಾರ್ನ್ಡ್. ನಾನು ಅವನಿಗೆ ವಾರ್ನ್ ಮಾಡಿದೆ. So I warned him, warned him ಅಲ್ಲ, I warned him. I learned English, I leaned over. ನಾನು ಲೀನ್ ಆದೆ. ಲೀನ್ ಅಂದರೆ ಬೆಂಡ್ ಆಗೋದು ಒಂದು ಕಡೆ. I leaned over. So leaned. ಇದು ಸ್ಟೋನ್ಡ್. ಸ್ಟೋನ್ಡ್ ಅಂದರೆ ಕಲ್ಲಲ್ಲಿ ಹೊಡೆಯೋದು. ಸ್ಟೋನ್ಡ್, ಸ್ಟೋನೆಡ್ ಅಲ್ಲ, ಸ್ಟೋನ್ಡ್. ಹಾಗೆ ಟೋನ್ಡ್. ಟೋನ್ಡ್ ಮಿಲ್ಕ್ ಕೇಳಿದಿರಾ? ಟೋನ್ಡ್ ಮಿಲ್ಕ್ ಅಂತ ಕೇಳಿದಿರಾ? ಹಾಲು, ಸ್ಟೋನ್ಡ್ ಮಿಲ್ಕ್. ಹಾಗೆ ಫೋನ್ಡ್. ಫೋನ್ಡ್ ಅಂದರೆ ನಾನು ಅವನಿಗೆ ಕಾಲ್ ಮಾಡಿದೆ. I called him or you can say I phoned him. I called him or I phoned him. Okay, so ಇಲ್ಲೆಲ್ಲ ನಿಮಗೆ ಇದೆಲ್ಲ ಸೈಲೆಂಟ್ ಮಾಡಬೇಕು. ಒಂದು ನೆನಪಲ್ಲಿ ಇಟ್ಕೊಳ್ಳಿ, LED ಬಂತು ಅಂದರೆ, ಬರೀ LED ಅಲ್ಲ, ಅದಕ್ಕಿಂತ ಹಿಂದೆ ಯಾವ್ದಾದ್ರು ಬಂತು ಅಂದರೆ ಆಲ್ಮೋಸ್ಟ್ ನಿಮಗೆ ಎಲ್ಲ ಪದಗಳೆಲ್ಲ ಆಲ್ಮೋಸ್ಟ್ ಒಂದು 96% ನಿಮಗೆ ಈ ಸೈಲೆಂಟ್ ಆಗುತ್ತೆ. Okay, so for example pulled, killed, milled, filled, chilled, ಇನ್ನೂ ಇರ್ಬೋದು ಥ್ರಿಲ್ಡ್, ಓಕೆ, ಚಿಸಲ್ಡ್, ವಿಸಿಲ್ಡ್, ಈ ಥರ. ಹಾಗೆ SHED ಬಂದಾಗ, SHED ಬಂದಾಗ ಆಲ್ಮೋಸ್ಟ್ ನೀವು ಸೈಲೆಂಟ್ ಮಾಡಬೇಕು. ಆಮೇಲೆ ಇಲ್ಲಿ MED ಬಂದಾಗ ಆಲ್ಮೋಸ್ಟ್ ಸೈಲೆಂಟ್ ಆಗಬೇಕು. ಹಾಗೆ NED, ಇದು ಗೊತ್ತಾಗುತ್ತೆ ನಿಮಗೆ. ಹಾಂ, ಇದು ಈ ಥರ ಬಂದರೆ, ಈ ಥರ ಅಕ್ಷರಗಳು ಬಂದರೆ ನಾವು ಸೈಲೆಂಟ್ ಮಾಡಬೇಕು ಅನ್ನೋದು ಮೈಂಡಲ್ಲಿ ಇಟ್ಕೋಬೇಕು. ಓಕೆ, ರೈಟ್. ಸೊ ಇದನ್ನು ನಾವೇನು ಹೇಳ್ತೀವಿ? ಇದನ್ನ ಲರ್ನ್ಡ್, ಆರ್ ಸೈಲೆಂಟ್ ಮಾಡ್ಕೊಳ್ಳಿ, ಲರ್ನ್ಡ್. ಸೊ ಇಲ್ಲೂ ಆರ್ ಸೈಲೆಂಟ್ ಮಾಡ್ಕೊಳ್ಳಿ, ವಾಂಡ್. ಓಕೆ, ಸೊ ಇಲ್ಲಿ ಲೀನ್ಡ್, ಲೀನ್ಡ್, ಸ್ಟೋನ್ಡ್, ಸ್ಟೋನ್ಡ್, ಇದು ಟೋನ್ಡ್, ಟೋನ್ಡ್. ಓಕೆ, ಇದು ಫೋನ್ಡ್, ಫೋನ್ಡ್. ಓಕೆ, ಅರ್ಥ ಆಯ್ತಲ್ಲ? ಹಾಂ, ಎಸ್. ಇವಾಗ ಇದನ್ನ ಓದೋಣ. ಮೈಕ್ ಆನ್ ಮಾಡ್ಕೊಳ್ಳಿ ಯಾರಾದರೂ. ಹಾಂ, ಓಕೆ. ಸೊ ನಾನು ಒಂದ್ಸಲ ಹೇಳ್ತೀನಿ, ನೀವು ಮೂರು ಸಲ ಹೇಳಬೇಕು. ನಾವು age,
Age, age, age.
Breathe. 1 minute.